ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ ಸರ್, ಹೇಳಿ ಸರ್.
ಹಲೋ, ಇದೊಂದು ಆಟೋ ಗಾಡಿ ಕಳಿಸ್ಕೊಟ್ಟಿದ್ರಲ್ಲ,
ಹಾಂ, ಆಟೋ ಸರ್.
ಮಾಡಲ್ ಎಷ್ಟು ಗಾಡಿ?
Sir, 2010 sir.
Owner?
Sir, first owner sir.
Documents ಎಲ್ಲ ರನ್ನಿಂಗ್ ಇದೆ?
ಹಾಂ, ಎಲ್ಲ ರನ್ನಿಂಗ್ ಇದೆ ಸರ್. FC insurance ಎಲ್ಲ ಇದೆ ಸರ್.
ಲೋನ್ ಇಲ್ಲ ಗಾಡಿ ಮೇಲೆ?
ಹಾಂ, ಲೋನ್ ಗೀನ್ ಏನಿಲ್ಲ ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗು ಮೀಟರ್ಸ್ ನಿಂತಿದೆ sir.
Tyre condition?
Tyre 85-90% ಇದೆ ಸರ್ ಟೈರ್.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಇಂಜನ್ ಮೊನ್ನೆ ಮಾಡಿಸಿದ್ದು ಸರ್, ಒಂದು 30,000 ಕೊಟ್ಟು ಇಂಜನ್ ಮಾಡಿಸಿದ್ದೀನಿ.
ಹ್ಞೂ ಹ್ಞೂ
ಗೇರ್ ಬಾಕ್ಸು ಎಲ್ಲ ಮಾಡಿಸಿದ್ದೀನಿ.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ ಇದು?
ಸರ್, ಮೈಲೇಜ್ 28-30 ಕೊಡ್ತದೆ ಸರ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿ?
ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿದ್ದೀನಿ ಸರ್. ಅದು ಕುಷನ್ ವರ್ಕು ಎಲ್ಲ ಒಳಗೆ ಶೂಟಿಂಗು ಟಕ್ ಮಾಡಿಸಿದ್ದೀನಿ ಸರ್, ಟೇಪು.
ಎಷ್ಟು ಸೀಟರ್ ಗಾಡಿ ಇದು?
ಏನು ಸರ್?
ಸೀಟಿಂಗ್ ಎಷ್ಟು?
ಸೀಟಿಂಗ್ 10 ಸೀಟ್ ಸರ್ ಅದು.
ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, 90% ಇದೆ ಸರ್ ಟೈರ್.
ಎಲ್ಲಿ ಬರುತ್ತೆ ಲೊಕೇಶನ್ ಗಾಡಿ ಇದು?
ಸರ್, ಕೊಟ್ಟೂರು ತಾಲೂಕು ಸರ್.
ಕೊಟ್ಟೂರು.
ವಿಜಯನಗರ ಜಿಲ್ಲೆ ಸರ್.
ಅಲ್ಲೇ ಲೋಕಲ?
ಹಾಂ, ಲೋಕಲ್ ಸರ್.
ಎಷ್ಟು ಹೇಳ್ತೀರಾ ಗಾಡಿ ರೇಟು?
ಸರ್, ನಾನು ಆಲ್ರೆಡಿ 1.30 ಹೇಳ್ತಾ ಇದ್ದೀನಿ ಸರ್.
1.30.
ಹ್ಞೂ.
2000 ಎಷ್ಟು ಮಾಡಲ್ ಇದು?
2010ರ sir.
10. Owner?
Owner, first owner sir.
Documents ಎಲ್ಲ ರನ್ನಿಂಗಲ್ಲಿದೆ?
ಎಲ್ಲ ರನ್ನಿಂಗ್ ಇದೆ ಸರ್. FC insurance ಮಾಡಿದ್ದೀವಿ.
ಈಗ 1.30 ಹೇಳ್ತಿದ್ದೀರಾ?
ಆ ರೀಪೇಂಟಿಂಗು, ಟಿಂಕರಿ ಕೆಲಸ ಏನು ಅಂತದ್ದು ಏನು ಅಂತದ್ದು ರೂಪಾಯಿ ಖರ್ಚಿಲ್ಲ ಸರ್. 6 ತಿಂಗಳ ಇಂಜನಿಗೆ ನಾನು ಟೈಮ್ ಕೊಟ್ಟಿನಿ ಸರ್.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಗಾಡಿ?
ಅಂತಂದರೆ ಏನು ಸರ್, ಈಗ 120 ಲಾಸ್ಟ್ ಸರ್.
ಎಷ್ಟು?
120 ಸರ್.
1.20. ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.